Hey friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಿಮ್ಮ ಟೈಟಲಲ್ಲಿ ನೋಡ್ದಂಗೆ ಇವತ್ತಿನ ಡಿಸ್ಕಷನ್ ಬಂದ್ಬಿಟ್ಟು stock market ಬಗ್ಗೆ ಹೇಳ್ತಾ ಇದ್ದೀನಿ. ಏನಕ್ಕೆ stock market ಅನ್ನೋದು ಒಂದು ಬಲವಾದ ಕಾರಣ ಇದೆ ನಾನು ಈ ವಿಡಿಯೋ ಮಾಡೋದಕ್ಕೆ. ಸೊ ಲಾಸ್ಟ್ ತನಕ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಹಾಗೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಸೊ ತಡ ಮಾಡೋದು ಬೇಡ, let's start with the video. So ಸೀದಾ ಪಾಯಿಂಟಿಗೆ ಬರ್ತೀನಿ. stock market ಒಂದು ಬಿಸ್ನೆಸ್ ಆಗೋಗ್ಬಿಟ್ಟಿದೆ.
This is business.
So ಯಾವ ಥರ ಬಿಸ್ನೆಸ್ ಅಂದರೆ, ಬೇರೆಯವರು ಇನ್ಫ್ಲುಯೆನ್ಸ್ ಮಾಡ್ತಿದ್ದಾರೆ stock market ಬರೋಕ್ಕೆ. ಯಾರು ಗೊತ್ತಿಲ್ವೋ ಅಂಥವ್ರಿಗೆ ಬಂದು ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಹಾಕಿ ನಿಮಗೆ 1:2 ಆಗುತ್ತೆ, 1:10 ಆಗುತ್ತೆ ಅಂದ್ಬಿಟ್ಟು ಇನ್ಫ್ಲುಯೆನ್ಸ್ ಮಾಡ್ತಾರೆ. ಮತ್ತು ಇನ್ಫ್ಲುಯೆನ್ಸ್ ಆಗೋರು ಇದ್ದಾರೆ. ಸೊ ನೀವು ಆದಷ್ಟು ಹುಷಾರಾಗಿರಬೇಕು ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಹಾಕ್ಬೇಕಾದ್ರೆ. ಯಾವಾಗ ಹಾಕಬೇಕು, ಯಾವಾಗ ನೀವು ಸ್ಟಾಕ್ ಮಾರ್ಕೆಟ್ ಬರಬೇಕು ಅಂದರೆ ನಿಮಗೆ ಅನಾಲಿಸಿಸ್ ಗೊತ್ತಿರಬೇಕು, ಅದ್ರ ಬಗ್ಗೆ ನಿಮ್ಮ stock market ಬಗ್ಗೆ ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿರಬೇಕು. ಮತ್ತು ತುಂಬ ಈಸಿ ಅಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡೋದು. ದುಡ್ಡು ಮಾಡಬೇಕಾದ್ರೆ ನಿಮಗೆ ಪೂರ್ತಿಯಾದ ಒಂದು ಇನ್ಫಾರ್ಮೇಷನ್ ಗೊತ್ತಿರಬೇಕು, ಏನು stock market ಅನ್ನೋದು, ಯಾವುದ್ರಲ್ಲಿ ಹಾಕಬೇಕು, ಯಾವುದು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ. ಸೊ ಯಾರೋ ಒಬ್ಬರು ಹೇಳ್ತಾರೆ ಅಂದ್ಬಿಟ್ಟು ನೀವು ಇನ್ಫ್ಲುಯೆನ್ಸ್ ಆಗಿಬಿಟ್ಟು ಹೋಗಿ ಎಲ್ಲಿಂದ ನಾವು ಬ್ಯಾಂಕಿಂದ ದುಡ್ಡು ತೊಗೊಂಬಂದು ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ ಫುಲ್ಲು ಲಾಸ್ ಆಗೋದು ತುಂಬಾ ಜನರು ಮಾಡೋ ತಪ್ಪಿದು. ಸೊ ಎಷ್ಟೋ ಜನ ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದಾರೆ. ಸೊ ರೀಸೆಂಟಾಗಿ ಒಂದು ಘಟನೆ ನಡೀತು. ಚೆನ್ನೈಯಲ್ಲಿ ವರ್ಕ್ ಮಾಡ್ತಿದ್ದ ಒಬ್ಬ ಭುವನೇಶ್ ಅನ್ನೋ ಟೆಕ್ಕಿ ಫ್ರೆಂಡ್ಸ್ ಇನ್ಫ್ಲುಯೆನ್ಸಿಂದ ಬ್ಯಾಂಕಿಂದ ಲೋನ್ ತೊಗೊಂಡು ಸ್ಟಾಕ್ ಮಾರ್ಕೆಟ್ ಹಾಕಿ ಎಲ್ಲ ಲಾಸ್ ಆಗಿ ಫೈನಲಿ ಆಫೀಸಿಂದ ಮೇಲ್ಗಡೆಯಿಂದ ಬಿದ್ದು ಸತ್ತಿರೋದು ನ್ಯೂಸು ಎಷ್ಟೋ ಜನ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರು ಒಂದ್ಸಲಿ ಗೂಗಲ್ ಮಾಡ್ಬೋದು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತೇ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂದರೆ, ಸ್ಟಾಕ್ ಮಾರ್ಕೆಟಲ್ಲಿ 90% ಲಾಸೇ ಆಗುತ್ತೆ. ಏನಕ್ಕೆ ಲಾಸ್ ಆಗುತ್ತೆ 90%? ಏನಕ್ಕಂದರೆ ಯಾರ್ಯಾರು ನ್ಯೂ ಜಾಯ್ನರ್ಸ್ ಇರ್ತಾರೋ, ಹೊಸೊಬ್ರು ಬರ್ತಾರೋ, ಜಸ್ಟ್ ಅವರು ನಾನು ಸ್ಟಾಕ್ ಮಾರ್ಕೆಟಲ್ಲಿ 10 ಲಕ್ಷ ಹಾಕಿದ್ರೆ 20 ಲಕ್ಷ ಬರುತ್ತೆ, 20 ಲಕ್ಷ ಹಾಕಿದ್ರೆ 40 ಲಕ್ಷ ಅಂತ ಬರುತ್ತೆ ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋ ನಿಮಗೆ. ಸೊ ಯಾರ್ಯಾರು ಇವಾಗಲೂ ಕರೆಂಟ್ಲಿ ನೀವು ಈ ಥರ ಲೋನ್ ಮಾಡಿಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡಿ ನಿಮ್ಮ ಲೈಫ್ ನೀವು ಹಾಳು ಮಾಡ್ತೀರಾ ಮತ್ತು ನಿಮ್ಮ ಫ್ಯಾಮಿಲಿ ಲೈಫ್ ಹಾಳು ಮಾಡ್ಕೋತಾ ಇದ್ದೀರಾ. ಥಿಂಕ್ ಮಾಡಿ, ನೀವು ಏನೇ ಇನ್ವೆಸ್ಟ್ ಮಾಡೋ ಮುಂಚೆ ನಿಮ್ಮ ಫ್ಯಾಮಿಲಿ ಇದೆ ಹಿಂದೆ, ನೀವೇನೇ ಮಾಡಿದ್ರೂ ನಿಮ್ಮ ಫ್ಯಾಮಿಲಿನೇ ಫೈನಲಿ ಸಫರ್ ಆಗೋದು. ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ನೋಡಬೇಕಾದ್ರೆ, ಲೆಸ್ ದ್ಯಾನ್ 30 ಇಯರ್ಸ್ ಇರೋರೇ ಜಾಸ್ತಿ ಸ್ಟಾಕ್ ಮಾರ್ಕೆಟ್ಸಲ್ಲಿ ಲಾಸ್ ಆಗಿರೋರು ಕೂಡ. ಸೊ ಯಾಕಂದರೆ ಅವ್ರಿಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋಲ್ಲ, ಯಾವ ಥರ ಸ್ಟಾಕ್ ಮಾರ್ಕೆಟ್ ವರ್ಕ್ ಆಗುತ್ತೆ ಅಂತ. ಸುಮ್ಮನೆ ಒಂದು ಯೂಟ್ಯೂಬಲ್ಲಿ ನೋಡ್ತಾರೆ, ಇಲ್ಲ ಯಾರೋ ಒಬ್ಬರು ಇನ್ಫ್ಲುಯೆನ್ಸ್ ಮಾಡಿರ್ತಾರೆ. ಅದರಲ್ಲಿ ಒಬ್ಬಂಗೆ ಯಾರಿಗೂ ಬರ್ಬೋದು, ಇಬ್ರಂಗೆ ಯಾರಿಗಾರು ಬರ್ಬೋದು. ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಲಕ್ಕು ಇರಬೇಕು. ನೀವು ಕರೋಡ್ಪತಿ ಆಗಬೇಕು ಅಂದರೆ, ಲಕ್ಷಾಧಿಪತಿಗಳು ಆಗಬೇಕಂದ್ರೆ ನಿಮಗೂ ಲಕ್ ಕೂಡ ಇರಬೇಕು. ಇಲ್ಲ ಅಂದರೆ ನೀವು ಒಳ್ಳೆ ಸ್ಟಾಕ್ಸಲ್ಲಿ ನೀವು ಸ್ಟಾಕ್ನ ತೊಗೊಂಡು ತುಂಬ ವರ್ಷಗಳ ಕಾಯಬೇಕು. ಆವಾಗಲೇ ನೀವು ಒಂದು ರೇಂಜಿಗೆ ಬೆಳೆಯೋಕ್ಕೆ ಸಾಧ್ಯ. ಸುಮ್ಮನೆ ಇವತ್ತು ನಾನು 10 ಲಕ್ಷ ಹಾಕ್ತೀನಿ, ನಾಳೆ 20 ಲಕ್ಷ ಬರುತ್ತೆ ಅವೆಲ್ಲ ಅಂದ್ಕೋಬೇಡಿ. ಅದು ಬರ್ಬೋದು, ಬರದೇ ಇಲ್ಲ ಅಂತಲ್ಲ. 100% ಪಾಯಿಂಟ್ ಅಷ್ಟೇ, 0.05%, 0.1% ಅಷ್ಟೇ. ಆ 0.1%ಅಲ್ಲಿ ಯಾರೂ ಇರಲ್ಲ. 99.99% ಎಲ್ಲ ಲಾಸೇ ಆಗೋದು. ಸೊ ಏನೇ ಮಾಡೋದಿದ್ರು ನೀವು ಒಂದು ರಿಸರ್ಚ್ ಮಾಡಿ, ಸುಮ್ಮನೆ ಒಂದು ಯಾವುದೋ ಒಂದು ಯೂಟ್ಯೂಬ್ಗೆ ಹೋಗ್ಬಿಟ್ಟು, ಇಲ್ಲಾಂದರೆ ಅವ್ರು ಮಾಡೋದು ಅವ್ರ ಮಾಹಿತಿ ಕೊಡೋದು ಹೋಗ್ಬಿಟ್ಟು ನೀವು ಇನ್ವೆಸ್ಟ್ ಮಾಡೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಯಾಕಂದರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಎಷ್ಟೊಂದು ವೀಡಿಯೋಸ್ ನೋಡಿರ್ಬೋದು, ತುಂಬ ಜನ ಲಾಭ ಆಗಿರೋದೇ ತೋರಿಸ್ತಾರೆ. ಲೈಕ್ 10 lakhs 15 lakhs ಲಾಭ ಆಗಿರೋದು ತೋರಿಸ್ತಾರೆ ವಿತಿನ್ 1 ವೀಕ್ ಇಲ್ಲ ವಿತಿನ್ ಎ ಡೇ ಅಂತ ಹೇಳ್ಬಿಟ್ಟು ಒಂದು ಲಾಭ ತೋರಿಸ್ತಾರೆ. ಬಟ್ ಲಾಸಸ್ ತೋರಿಸೋರು ತುಂಬಾ ಕಡಿಮೆ ಜನ. ಏನಕ್ಕೆ ಅವರು ಅಷ್ಟೊಂದು ಪ್ರಾಫಿಟಲ್ಲಿ ಇರ್ತಾರೆ ಅಂದರೆ, because ಅವರು ತುಂಬಾ ವರ್ಷಗಳ ಕಾಲ ಅವರು ಒಂದು ಸ್ಟಡಿಯನ್ನು ಮಾಡಿರ್ತಾರೆ stock market ಬಗ್ಗೆನೇ. ಸೊ ಅವ್ರು 24 ಗಂಟೆ ಬರೀ ಸ್ಟಾಕ್ಸಲ್ಲೇ ಇರ್ತಾರೆ. ಅವ್ರ ತಲೆಯೆಲ್ಲ ಯಾವಾಗಲೂ stock market ಬಗ್ಗೆನೇ ಥಿಂಕ್ ಮಾಡ್ತಾ ಇರತ್ತೆ. ಮತ್ತು ತುಂಬಾ ಸ್ಟಡಿ ಮಾಡಿರ್ತಾರೆ ಅವರು, ಯಾವ ಥರ ಅನಾಲಿಸಿಸ್ ಮಾಡಬೇಕು, ಪ್ರತಿಯೊಂದು ಗ್ರಾಫನ್ನು ಅವ್ರು ಅನಲೈಸ್ ಮಾಡ್ತಾರೆ ಯಾವ ಥರ ಬರಬೇಕು ಅಂತ. ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದಿದ್ದರೆ ಸುಮ್ಮನೆ ಬೆಳಿಗ್ಗೆ ಎದ್ದು 9:15ಗೆ ಇನ್ವೆಸ್ಟ್ ಮಾಡೋದಲ್ಲ, ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಎದ್ಬಿಟ್ಟು ನೀವು ಒಂದು ಗ್ರಾಫ್ನ ನೋಡಬೇಕು, ಹಿಂದಿನ ಗ್ರಾಫ್ ನೋಡಬೇಕು, ಎಷ್ಟೊಂದು ಥರ ಮಾಹಿತಿಗಳನ್ನ ನೀವು ಅನಲೈಸ್ ಮಾಡಬೇಕು. ಸೊ ಇದೆಲ್ಲ ಆದಮೇಲೆ ನೀವು ಸ್ಟಾಕ್ ಮಾರ್ಕೆಟ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಯಾರ್ಯಾರು ಇನ್ಫ್ಲುಯೆನ್ಸ್ ಮಾಡ್ತಾಯಿದ್ರೋ ಸ್ಟಾಕ್ ಮಾರ್ಕೆಟ್ ಬರೋದಕ್ಕೆ, ಫಸ್ಟು ನೀವು ಇನ್ಫ್ಲುಯೆನ್ಸ್ ಮಾಡೋದನ್ನು ಸ್ಟಾಪ್ ಮಾಡಿ. ಇನ್ಫ್ಲುಯೆನ್ಸ್ ಮಾಡಲೇಬೇಕು ಅಂದರೆ ನೀವು ಅವ್ರನ್ನ ಎಜುಕೇಟ್ ಮಾಡಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಸ್ಟಾಕ್ ಮಾರ್ಕೆಟ್ ಹೇಗೆ ವರ್ಕ್ ಆಗುತ್ತೆ, ಯಾವ ಥರ ವರ್ಕ್ ಆಗುತ್ತೆ, ಯಾವಾಗ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ್ದ್ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು, ಆ ಥರ ನೀವು ಮಾಹಿತಿ ಕೊಡಬೇಕು. ಹೊರತು ಜಸ್ಟ್ ನೀವು 10 ಲಕ್ಷ ಹಾಕಿ 20 ಲಕ್ಷ ಬರುತ್ತೆ, ಇಲ್ಲ 50 ಲಕ್ಷ ಹಾಕಿ 1 ಕೋಟಿ ಬರುತ್ತೆ ಅಂತ ಹೇಳೋದು ಫಸ್ಟು ನಿಲ್ಲಿಸಿ. ಈ ಥರ ಮೋಸ ಆಗೋರು ತುಂಬ ಜನ ಇದ್ದಾರೆ, ಮತ್ತು ಮೋಸ ಮಾಡೋರು ತುಂಬ ಜನ ಇದ್ದಾರೆ. ಇನ್ಫ್ಲುಯೆನ್ಸ್ ಮಾಡಿಬಿಟ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಹಾಕ್ಬಿಟ್ಟು ಕೆಲವು ಟೈಮ್ ಅವರೂ ಲಾಭದಲ್ಲಿರ್ಬೋದು, ನೀವು ಲಾಭದಲ್ಲಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಮೋಸ ಮಾಡೋರೇ ತುಂಬ ಜನ ಇರ್ತಾರೆ. ಸೂಸೈಡ್ ಕೇಸಸ್ ಜಾಸ್ತಿ ಆಗ್ತದೆ ಇಂಡಿಯಾದಲ್ಲಿ ದಿನೇ ದಿನೇ. ಏನಕ್ಕಪ್ಪ ಅಂದರೆ one of the reason is stock market losses. So ನೀವು ಏನೇ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡೋಕೆ ಮುಂಚೆ ಪ್ಲೀಸ್ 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 ಯಾರೇ ಇನ್ಫ್ಲುಯೆನ್ಸ್ ಮಾಡಿದ್ರು, ಯಾರೇ ಇನ್ಫ್ಲುಯೆನ್ಸ್ ಮಾಡೋದಿದ್ರು ಒಂದು ಸತಿ ಇಬ್ಬರು ಕಡೆಯಿಂದಲೂ ತಪ್ಪಿರುತ್ತೆ. ಇನ್ಫ್ಲುಯೆನ್ಸ್ ಆದವ್ರಿಗೂ ಅಷ್ಟೇ, ಇನ್ಫ್ಲುಯೆನ್ಸ್ ಮಾಡಿದವ್ರಿಗೂ ಅಷ್ಟೇ. ಸೊ ಅಂಟಿಲ್ ಅನ್ಲೆಸ್ ಇನ್ಫ್ಲುಯೆನ್ಸ್ ಮಾಡೋರಿಗೆ ಅವ್ರಿಗೆ ಮಾಹಿತಿ ಕರೆಕ್ಟಾಗಿಲ್ಲ ಅಂದರೆ ಇನ್ಫ್ಲುಯೆನ್ಸ್ ಆದವ್ರಿಗೂ ಕರೆಕ್ಟಾಗಿ ಮಾಹಿತಿ ಸಿಗಲ್ಲ, ಗ್ಯಾರಂಟಿ ಲಾಸಸಲ್ಲಿ ಹೋಗುತ್ತೆ. ಸೊ ಪ್ಲೀಸ್ ನೀವು ನಿಮ್ಮ ದುಡ್ಡನ್ನ ಸೇವ್ ಮಾಡ್ಕೊಳ್ಳಿ, ನೀವು ದುಡಿತಾ ಇರೋದನ್ನ ದುಡ್ಡನ್ನ ಸೇವ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಚೆನ್ನಾಗಿ ಒಂದು 2 ಟೈಮ್ ಚೆನ್ನಾಗಿ ಊಟ ಮಾಡ್ತಾಯಿದ್ರೆ, ಫ್ಯಾಮಿಲಿ ಚೆನ್ನಾಗಿದೆ, ಸೊ ಅದನ್ನೇ ನೀವು ಕಂಟಿನ್ಯೂ ಮಾಡಿ. ಸ್ಟಾಕ್ಸಲ್ಲಿ ಬರೋದಿದ್ದರೆ ಪ್ಲೀಸ್ ಮಾಹಿತಿನ ನೀವು ತೊಗೊಂಡು ಸ್ಟಾಕ್ಸಿಗೆ ಬನ್ನಿ, ಬೇಕಾದ್ರೆ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ. ಸೊ ನಿಮ್ಮ ರಿಸರ್ಚ್ ಮಾಡಿ ಫಸ್ಟ್ ಇನ್ವೆಸ್ಟ್ ಮಾಡೋ ಮುಂಚೆ, ಯಾವ್ದು ಇನ್ವೆಸ್ಟ್ ಮಾಡಬೇಕು, ಯಾವ ಥರ ಇನ್ವೆಸ್ಟ್ ಮಾಡಬಾರ್ದು ಅಂತ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಲಾಸ್ಟಲ್ಲಿ ಹೇಳ್ತೀನಿ ಅಂತ. ಸೊ ನಾನು ಪ್ರೀವಿಯಸ್ ವ್ಲಾಗಲ್ಲಿ ನಾನು ಆ್ಯಕ್ಚುಲಾಗಿ ಆ ವ್ಲಾಗ್ ಬಂದ್ಬಿಟ್ಟು ಒಂದು ಬೈಕ್ ಖರೀದಿ ಮಾಡಬೇಕು, ಯಾವ ಬೈಕ್ ಖರೀದಿ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದ್ರ ಬಗ್ಗೆ ಒಂದು ವ್ಲಾಗ್ ಹಾಕಿದ್ದೆ, ನೀವು ಒಂದ್ಸತಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಬೋದು. ಅದರಲ್ಲಿ ಒಬ್ಬರು ಕಮೆಂಟ್ ಹಾಕಿದರು, ಬೈಕ್ ಏನೋ ತೊಗೋಬೇಡಿ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ, ನಾಳೆ ದಿನ ಒಳ್ಳೆ ದುಡ್ಡು ಬರುತ್ತೆ, ಅದರಲ್ಲಿ ನೀವು ಯಾವ್ದು ಇಷ್ಟ ಬರುತ್ತೋ ಆ ಬೈಕ್ ತೊಗೊಳ್ಳಿ, ಎಂಜಾಯ್ ಮಾಡಿ ಅಂತ ಲೈಫಲ್ಲಿ. ಸೊ ಅವ್ರಿಗೆ ಇನ್ನೊಬ್ಬರು ರಿಪ್ಲೈ ಮಾಡಿದರು ಏನಂತ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ಎಲ್ಲ ಲಾಸ್ ಆಗಿ ಈ ಸೈಡ್ ಬೈಕು ಇಲ್ಲ, ಆ ಸೈಡ್ ನಾವು ಕಟ್ಟಿರೋ stock market ದುಡ್ಡು ಇಲ್ಲ, ಸೊ ಫೈನಲಿ ಬೀದಿಗೆ ಬರಬೇಕು ಅಂತ ಒಬ್ಬರು ರಿಪ್ಲೈ ಮಾಡಿದರು. ಸೊ ನನಗೆ ತುಂಬಾ ಇಷ್ಟ ಆಯಿತು ಅವ್ರದ್ದು ರಿಪ್ಲೈ. ಏನಕ್ಕಂದರೆ ಕೆಲವರು ತುಂಬ ಜನ ಇನ್ಫ್ಲುಯೆನ್ಸ್ ಮಾಡ್ತಾರೆ, ಇನ್ಫ್ಲುಯೆನ್ಸ್ ಆಗ್ತಾರಾ ಆಗಲ್ವಾ ಅನ್ನೋದು ಪ್ರತಿಯೊಬ್ಬರು ಇಂಡಿವಿಜುವಲ್ ಮೇಲೆ ಡಿಪೆಂಡು. ಸೊ ಇಲ್ಲಿ ನಾನು ಏನಪ್ಪ ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಈ ವಿಡಿಯೋದಲ್ಲಿ ಯಾರಾದ್ರೂ ಯಾವುದೇ ರೀತಿಯಲ್ಲಾದರೂ ಇನ್ಫ್ಲುಯೆನ್ಸ್ ಮಾಡ್ಬೋದು. ಲೈಕ್ ಕಮೆಂಟ್ಸಲ್ಲೂ ಇವಾಗ ನಾನು ಎಕ್ಸಾಂಪಲ್ ಕೊಡ್ತಿರೋದು, ನನ್ನ ವೀಡಿಯೋದಲ್ಲೇ ಒಬ್ಬರು ಕಮೆಂಟ್ಸ್ ಹಾಕಿದ್ರು stock market. ಎಷ್ಟೊಂದು ಜನ ಬಂದ್ಬಿಟ್ಟು ಕಮೆಂಟ್ಸ್ ಓದ್ತಾರೆ, ಅದರಲ್ಲಿ ಒಬ್ಬರು stock market ಅಂತ ಹಿಂಗೆ ಹಾಕಿರ್ತಾರೆ. ಸೊ ಅವ್ರಿಗೇನಾಗುತ್ತೆ, ಇನ್ಫ್ಲೂಯೆನ್ಸ್ ಆಗುತ್ತೆ. ಈ ಥರ ಮೋಸ್ಟ್ಲಿ ನಾನು ಸ್ಟಾಕ್ ಮಾರ್ಕೆಟಲ್ಲಿ 1 ಲಕ್ಷ ಹಾಕಿದ್ರೆ ನಾಳೆ ದಿನ 10 ಲಕ್ಷ ಆಗ್ಬೋದು. ಸೊ 1 ಲಕ್ಷ ಫಸ್ಟ್ ಹಾಕ್ಬಿಡೋಣ, ಆಮೇಲೆ 10 ಲಕ್ಷ ತೊಗೊತೀನಿ, ಈ ಸೈಡ್ ನಾನು ಗಾಡಿನೂ ತೊಗೋಬೋದು, ಇಲ್ಲಾಂದರೆ ಬೇರೆ ಒಂದು ಏನಾದರೂ ಮಾಡ್ಕೋಬೋದು ಅಂತ. ಸೊ ಆ ಥರ ಇನ್ಫ್ಲೂಯೆನ್ಸ್ ಆಗ್ತಾರೆ. ಸೊ ಯಾರ್ಯಾರು ನೋಡ್ತಾ ಇರೋ ವಿಡಿಯೋ ಪ್ಲೀಸ್ ಈ ಥರ ಕಮೆಂಟ್ಸ್ಗಳನ್ನ ಹಾಕೋದಿದ್ರೆ ಕರೆಕ್ಟ್ ಪ್ರಾಪರ್ ವೇ ಕಮೆಂಟ್ಸ್ ಹಾಕಿ. ಸುಮ್ಮನೆ ಈ ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ, ಅದ್ರಲ್ಲಿ ಹಾಕಿ, ಇದ್ರಲ್ಲಿ ಹಾಕಿ, ಅದೆಲ್ಲ ಅನ್ನೋನ್ ಥಿಂಗ್ಸು. ಸ್ಟಾಕ್ ಮಾರ್ಕೆಟ್ ಬರೋರಿದ್ದರೆ ಅವ್ರು ಕರೆಕ್ಟಾಗಿ ಮಾಹಿತಿ ತೊಗೊಂಡೇ ಬರ್ತಾರೆ, ನೀವು ಹೇಳೋ ನೆಸೆಸಿಟಿನೇ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಯಾರ್ಯಾರಿಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿ. ಹಾಗೆ ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see you guys.